ನವಲಗುಂದ ತಾಲೂಕು ಆಡಳಿತ ವತಿಯಿಂದ ಭಗೀರಥ ಮಹರ್ಷಿ ಜಯಂತ್ಯೋತ್ಸವವನ್ನು ಚುನಾವಣಾ ನೀತಿ ಸಂಹಿತೆ ಹಿನ್ನೆಲೆಯಲ್ಲಿ ತಹಶೀಲ್ದಾರ್ ಕಚೇರಿಯ ಸಭಾಂಗಣದಲ್ಲಿ ಸರಳವಾಗಿ ಆಚರಿಸಲಾಯಿತು. ಉಪ ತಹಶೀಲ್ದಾರ್ ಎಂಎಸ್ ಸದರಾಬಾಯಿ ಅವರು ಭಗೀರಥ ಮಹರ್ಷಿ ಭಾವಚಿತ್ರಕ್ಕೆ ಪೂಜೆಯೊಂದಿಗೆ ಪುಷ್ಪ ನಮನ ಸಲ್ಲಿಸಿದ್ರು. ಈ ವೇಳೆಯಲ್ಲಿ ನವಲಗುಂದ ತಾಲೂಕು ಉಪ್ಪಾರ ಸಮಾಜದ ಅಧ್ಯಕ್ಷ ಮಲ್ಲೇಶ ಉಪ್ಪಾರ ಮಾತನಾಡಿದ್ರು. ಲೋಕ ಕಲ್ಯಾಣಕ್ಕಾಗಿ ಗಂಗೆಯನ್ನ ಧರೆಗೆ ತರಲು ಕಠಿಣ ತಪಸ್ಸು ಮಾಡಿ ಯಶಸ್ಸು ಪಡೆದು ಇಡೀ ಜಗತ್ತಿನ ಜೀವಕುಲ ಉಳಿಸಿದ ಮಹಾನ್ ತಪಸ್ವಿ. ಇಂಥ ಮಹಾನ್ ಪುಣ್ಯ ಪುರುಷನನ್ನ ಪಡೆದ ನಾವೇ ಧನ್ಯವಂತರು ಅಂದ್ರು. ಕರ್ನಾಟಕ ರಾಜ್ಯದ ಉಪ್ಪಾರ ಸಮಾಜದ ಪ್ರಧಾನ ಕಾರ್ಯದರ್ಶಿ ಸತೀಶ ಮುರುಗುಡ ಮಾತನಾಡಿ, ಭಗೀರಥ ಮಹರ್ಷಿ ಲೋಕ ಕಲ್ಯಾಣಾರ್ಥಕ್ಕಾಗಿ ಜೀವಸಂಕುಲ ಉಳಿವಿಗಾಗಿ ಗಂಗಾ ಮಾತೆಯನ್ನ ಭೂಮಿಗೆ ಹರಿಸಿದ ಮಹಾ ತಪಸ್ವಿ. ಇಂದು ಈ ಸಮಾಜದವರು ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಮುಂದುವರಿಬೇಕು ಅಂದರು. ಈ ವೇಳೆಯಲ್ಲಿ ತಾಲೂಕು ಆಡಳಿತ, ಎಲ್ಲ ಇಲಾಖೆಯ ಸಿಬ್ಬಂದಿಗಳು ಹಾಗೂ ಸಹದೇವ ಬೇವಿನ ಗಿಡದ ಯಲಪ ಕರಿಕಟ್ಟಿ, ಅವಿನಾಶ್ ಅಳಗವಾಡಿ, ವೆಂಕಣ್ಣ ಉಪ್ಪಾರ, ಹನುಮಂತಪ್ಪ ಕರಿಕಟ್ಟಿ, ಗುರುಸಿದ್ದಪ್ಪ ದುಬ್ಬರಬಡ್ಡಿ, ಗುರುನಾಥ ನಾಯ್ಕರ, ರಮೇಶ ಉಪ್ಪಾರ, ದ್ಯಾಮಣ್ಣ ಹಂಚಿನಾಳ, ಗುರುಸಿದ್ದಪ್ಪ ದುಬ್ಬರಮರಡಿ ಹಾಗೂ ತಾಲೂಕಿನ ಗ್ರಾಮಗಳ ಉಪ್ಪಾರ ಸಮಾಜದವರು ಹಾಜರಿದ್ದರು. Rajyasabha Shirakol, N K S T V four, Navalgund.